ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾನು ರವಿ ಪಟೇಲ್ ಮಾತಾಡ್ತಾ ಇದ್ದೀನಿ, ಕಲ್ಲಳ್ಳಿ, ಮಂಡ್ಯ. ನಾವು ಇವತ್ತು ಬೇಬಿ ಜಾತ್ರೆ ಒಳಗಡೆ ನಿಂತಿದ್ದೀವಿ. ನಾವು ಈ ಮೊದಲೇ ಒಂದು 1ನೇ ತಾರೀಕು 3 ಗಂಟೆಗೆ ಒಂದು ಸಭೆಯನ್ನು ಕರಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಿಮಗೆ ಹೇಳ್ತೀವಿ ಅಂತ ಅನ್ನೋ ಒಂದು ವಿಷಯನ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಹಂಗಾಗಿ ನಾವು ಇವತ್ತು ಆಲ್ರೆಡಿ ಇವತ್ತು 27ನೇ ತಾರೀಕು, ನಾಳೆ 28, ನಾಳಿದ್ದೇ 1ನೇ ತಾರೀಕು. ನಾಳಿದ್ದು ಮೀಟಿಂಗ್ ಏನಿತ್ತು ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವ್ರನ್ನ ನಾವು ಹೋಗಿ ನಾವು ಭೇಟಿ ಮಾಡಿ ನಾವು ಮಾತಾಡಿಸಿದಾಗ ಅವರು ಇನ್ವಿಟೇಷನ್ ಕೊಟ್ಟು ಇದನ್ನು ನಮಗೆ ತೋರಿಸಿದ್ರು. ಅವ್ರದ್ದು ಪ್ರೋಟೋಕಾಲ್ ಪ್ರಕಾರ ನಾವು ಇಲ್ಲಿ 3 ಗಂಟೆಗೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಕಡಿಮೆ ಇದೆ. ಸೊ ಹಾಗಾಗಿ ದಯವಿಟ್ಟು ನೀವು ಸಹಕರಿಸ್ಬೇಕು, ಎಲ್ಲ ರೈತರು ಸಹಕರಿಸಿ. ಮುಂದಿನ ದಿನಗಳಲ್ಲಿ ನೀವು ಎಲ್ಲೇ ಒಂದು ಸಭೆ ಮಾಡಿದ್ರೂ ಕೂಡ ನಾವು ಅದಕ್ಕೆ ಬರ್ತೀವಿ, ನಮ್ಮ ರೈತ ಸಂಘ ಇದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ ಅಂತ ಅನ್ನೋ ಒಂದು ವಿಷಯನ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿಯ ರೈತ ಮುಖಂಡರುಗಳಿದ್ದರು, ಅವರ ಎಲ್ಲರೂ ಒಂದು ಗಮನಕ್ಕೆ ನಾವು ತಂದಿದ್ವಿ. ನೀವು ಮುಂದಿನ ದಿನ ಸಭೆ ನೀವು ಮಾಡ್ತೀನಿ ಅಂತ ಅನ್ನೋದಾದರೆ ಇದಕ್ಕೆ ನಮ್ಮದು ಕೂಡ ಇದಕ್ಕೆ ಬೆಂಬಲ ಇದೆ. ನೀವು ಒಂದು ಒಳ್ಳೆಯ ಒಂದು ಮೀಟಿಂಗ್ನ ನೀವು ಒಂದು ಸಭೆನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ರಿ. ಸೊ ಹಂಗಾಗಿ ಇದನ್ನು ನೀವು ಮುಂದಿನ ದಿನಗಳಲ್ಲಿ ಎಲ್ಲಾದ್ರೂ ನೀವು ಅಂದರೆ ಬೇರೆ ಕಡೆ ಆರ್ಗನೈಸ್ ಮಾಡಿ, ನಾವು ಇದಕ್ಕೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಅನ್ನೋ ಒಂದು ಭರವಸೆನ ನಮಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ರೈತ ನಾಯಕರು ನಮ್ಮ ಮಧ್ಯದಲ್ಲಿದ್ದಾರೆ, ಅವ್ರಿಗೂ ಕೂಡ ಶಾಸಕರು ಇದು ವಿಷಯನ ತಿಳಿಸಿದ್ದಾರೆ. ಸೊ ಹಾಗಾಗಿ ಅವರ ಒಂದು ಸಮ್ಮುಖದಲ್ಲಿ ಇದು ಮಾತುಕತೆ ನಡೆದಿದೆ. ಸೊ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿ ಮಾತಾಡಪ್ಪ.
ನಮಗೇನು ರವಿ ಪಟೇಲರು ಮತ್ತು ಸಂದೀಪ್ ಅಣ್ಣವರು ನಮಗೆ ಈ ಥರ 1ನೇ ತಾರೀಕು ಸಭೆ ಮಾಡಬೇಕು ಅಂತ ನಮ್ಗೆ ತಿಳಿಸಿದ್ರು. ನಾವೀಗ MLA ಹತ್ರ, ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಹತ್ರ ಹೋಗಿ ವಿಚಾರಿಸಿದಾಗ ಪ್ರೋಟೋಕಾಲ್ ಪ್ರಕಾರ ನಾವು ಮಾಡೋದಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ನಾವು ಸಪೋರ್ಟ್ ಕೊಟ್ಟವ್ರಿಗೆ ಮಾಡೋಣ, ಇದು ರೈತರಿಗೆ ಉಪಕಾರ ಆಗೋದು ಕೆಲಸ, ಮುಂದಿನ ದಿನಗಳಲ್ಲಿ ಮಾಡೋಣ, ಆದರೆ ಈ ಜಾತ್ರೆ ಮುಗಿತಾ ಇದ್ದಂಗೆ ಬೇಕಾದ್ರೆ ಮಾಡೋಣ, ಯಾವುದೇ ಜಾತ್ರೆಯಲ್ಲಿ ಮಾಡೋಕ್ಕೆ ಅವಕಾಶ ಇರಲ್ಲ, ಎಲ್ಲರೂ ಅವ್ರಿಗೆ ಅರ್ಥ ಆಗಂಗೆ ಹೇಳಿ ಅಂತ ಹೇಳಿದ್ರು. ಅದರಿಂದ ನಾವು ಅವ್ರಿಗೆ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡು ಬೇಡ ಈ ಇದರಲ್ಲಿ ಸಭೆ ನಡೆಸೋದು ಜಾತ್ರೆಯಲ್ಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಆಯಿತು ತಾತ್ಕಾಲಿಕವಾಗಿ ಮುಂದೂಡೋದಂತ ನಮಗೆ ಹೇಳಿದ್ರು. ನಾವೇ ಮುಂದಕ್ಕೆ ನಮ್ಮ ಪಾಂಡವಪುರ ಟೌನಲ್ಲೇ ಈ ಸಭೆಗೆ ನಾವು ಏನು ಮಾಡಬೇಕು ಅದೆಲ್ಲ ನಾವು ರೆಡಿ ಮಾಡ್ಕೊಳ್ತೀವಿ. ಅವ್ರು ಬಂದು ನಮ್ಮ ಈ ಸಭೆ ನಾವು ಸಿದ್ಧತೆ ಮಾಡ್ಕೋತೀವಿ. ಅವ್ರು ಬಂದು ನಮಗೆ ಪ್ರೋತ್ಸಾಹ ಕೊಟ್ಟು ನಾವು ಅವ್ರಿಗೆ ತುಂಬ ಪ್ರೋತ್ಸಾಹ ಕೊಡ್ತೀವಿ. ರವಿ ಪಟೇಲ್ ಅವ್ರಿಗೆ ಮತ್ತು ಹಿರ್ಸೇವೆ ಸಂದೀಪಣ್ಣ ಅವ್ರಿಗೆ ದಯಮಾಡಿ ನಮ್ಮ ಎಲ್ಲ ರೈತರು ಈ ಸಭೆ ಮುಂದೂಡಿರೋದಕ್ಕೆ ಸಹಕಾರ ಕೊಡಬೇಕಾಗಿ ಕೋರ್ಕೊಳ್ತೀವಿ.
Thank you.
ನಮಸ್ತೆ. ಆ್ಯಕ್ಚುಲಾಗಿ ನಾವು ಇದು ಮುಡುಕ್ತರೆಯಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿ ಬೇಬಿ ಬೆಟ್ಟದಲ್ಲಿ ಒಂದು ಮಾಡಬೇಕು ಅಂತ ಇದು ಮಾಡ್ಕೊಂಡಿದ್ದು. ಸೊ ಆ ವಿಷಯಕ್ಕೆ ಬಂದಾಗ ಸೊ ರೈತರ ಮುಖಂಡರುಗಳನ್ನ ನಾವು ಅವತ್ತಿನ ದಿನ ನಾವು ಕೇಳ್ಕೊಂಡಿದ್ರೆ ಒಂದು ಒಂದು ಸೂಕ್ತ ಕ್ರಮ ತಗೋತಾ ಇದ್ರು. ಬಟ್ ಆದರೆ ಈ ಜಾತ್ರೆ ಪ್ರೋಟೋಕಾಲ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಈ ಸಭೆಗೆ ಅವಕಾಶ ಅನ್ನೋದ್ಕಿಂತ, ಅವಕಾಶ ಕೊಡಲ್ಲ ಅನ್ನೋದ್ಕಿಂತ ಯಾವ ಕಾರಣಕ್ಕೆ ಈ ಸಭೆನ ಮುಂದೂಡಲಾಗ್ತಾ ಇದೆ ಅಂದರೆ ಆ ಪ್ರೋಟೋಕಾಲ್ ಅವತ್ತಿನ ದಿನ ನಮ್ಮ ಮಿನಿಸ್ಟ್ರು ಆಗಲಿ ಕುಮಾರಸ್ವಾಮಿ ಅವರು ಬರ್ತಾರೆ ಅಂತ I mean like invitation ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇದೊಂದು ಪ್ರೋಟೋಕಾಲ್ ಇಟ್ಕೊಂಡು ನಾವು ಇವತ್ತು ಈ ಸಭೆನ ಮುಂದೂಡ್ತಾ ಇದ್ದೀವಿ. ಸೊ ನಮ್ಮ ಯುವ ರೈತರು, ನಮ್ಮ ನಂದೀಶ್ ಆಗಲಿ, ಸೊ ಮನೋಜ್ ಆಗಲಿ, ಅನಿಲ್ ಅವರಾಗಲಿ, ರೈತ ಮುಖಂಡರು ಶಶಿ ಅವರಾಗಲಿ, ಇವತ್ತು ಬಂದು ನಿಮ್ಮ ಕಾನ್ಸೆಪ್ಟು ಕೂತಿ ಮಾತಾಡಿದಾಗ ಅವ್ರು ಹೇಳಿದ್ರು, ನಿಮ್ಮ ಕಾನ್ಸೆಪ್ಟು ನಿಮ್ಮ ಔದಾರ್ಯ ತುಂಬ ಇಷ್ಟ ಆಯಿತು ನನಗೆ. ಬಟ್ ಆದರೆ ಈ ಜಾತ್ರೆಯಲ್ಲಿ ಬೇಡ, ಜಾತ್ರೆ ಮುಗಿದ ನಂತರ ಇದು ನಮ್ಮ ರೈತಾಪಿ ಕುಟುಂಬ ಅನ್ನೋಕ್ಕಿಂತ ಈ ರೈತರ ಸಂಘ ಇದು ಏನಾಗಿದೆ ಅಂದರೆ ರೈತರು ಕಷ್ಟಕ್ಕೆ ನಿಲ್ಲೋದೇ ರೈತರ ಸಂಘ. ಇವತ್ತು ಪಾಂಡವಪುರದಲ್ಲಿ ಒಂದು ರೈತರ ಸಂಘ ಅಂದರೆ ಒಂದು ಬಲಿಷ್ಠವಾಗಿ ಬೆಳೆದಿದೆ ಒಂದು ಶಕ್ತಿ. ಇವತ್ತು ಅವ್ರೇನು ಹೇಳಿದ್ರು, ನಾವು ನಿಲ್ತೀವಿ ನಿಮ್ಮ ಜೊತೆ, ನೀವು ಯಾರು ಇವತ್ತು ಯಾರು ದನಿನ ವ್ಯಾಪಾರ ಮಾಡೋರಾಗಲಿ ದನ ಸಾಕೋರಾಗಲಿ ಅವ್ರ ಮೇಲೆ ಒಂದು ತುಂಬ ಒಲವು ತೋರಿಸಿ ಇವತ್ತು ನಾವು ನಿಂತ್ಕೊಳ್ತೀವಿ ನಿಮ್ಮ ಜೊತೆ, ನಾವು ಅದು ನಮ್ಮ MLA ಅವರಾಗಲಿ ನಮ್ಮ ರೈತ ಸಂಘದಾಗಲಿ ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ ಅಂತ ತುಂಬ ಬೆಂಬಲ ವ್ಯಕ್ತಪಡಿಸಿ ಇವತ್ತು ಅವ್ರು ಹೇಳಿದ್ದಾರೆ. ಜಾತ್ರೆ ಮುಗ್ದಿದ ನಂತರ ಯಾವತ್ತೂ ಒಂದಿನ ನಾವೇ ಒಂದು ಸಭೆ ಮಾಡೋಣ, ಒಂದು ಯಾವುದೋ ಒಂದು ಹಾಲು ಯಾವುದೋ ಒಂದು ನಾವೇ ಕಲ್ಪಿಸ್ಕೊಡ್ತೀವಿ, ನೀವು ಅದು ನಮ್ಮ ಮುಖಾಂತರನೇ ಮಾಡೋಣ ಅಂತ ಅವರು ಮುಂದೆ ಬಂದಿದ್ದಾರೆ. ತುಂಬ ಖುಷಿಯಾಗಿದೆ ಈ ವಿಷಯ. ಈ ಜಾತ್ರೆಯಲ್ಲಿ ನೀವೇನು ಹೇಳೋದು ಬರೋದಾದರೆ, ನಾವೇನು ಪೂರ್ವಾಭಿ ಸಭೆ ನಡೆಸ್ಬೇಕು ಅಂದ್ಕೊಂಡಿದ್ದೋ ಅದನ್ನು ಮುಂದೂಡೋಕ್ಕೆ ನಾವು ಇವತ್ತು ಈ ಸಭೆ ಸೇರಿದ್ದೀವಿ. ದಯವಿಟ್ಟು ರೈತರುಗಳು ಯಾವುದೇ ರೀತಿ ತಿಳ್ಕೊಳ್ದಲೆ ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ.